ನಾನು ಕಲರ್ ಥೆರಪಿ ಮುಖಾಂತರ ನನ್ನ ಗುರುಗಳು right hand small finger purple ಒಂದು ರೌಂಡ್ ಹಾಕೊಳ್ಳೋಕೆ ಹೇಳಿದ್ರು. ಇವತ್ತು ನಾನು ಉಸಿರಾಟ ತುಂಬ ಚೆನ್ನಾಗಿದೆ. ಅಸ್ತಮ ಕಾಯಿಲೆ ಇವತ್ತು ನನಗಿದೆ ಅಂತಾನೆ ಯಾರು ಹೇಳಲ್ಲ, ಆ ಥರ ಸ್ಟಡಿ ಆಗಿದ್ದೀನಿ. ನಮಸ್ಕಾರ, ನನ್ನ ಹೆಸರು ಪ್ರದೀಪ್ ಅಂತ. ನಾನು ಟ್ಯಾಕ್ಸಿ ಚಾಲಕ. ಬೆಂಗಳೂರಿನಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ನಾನು ಆಟೋ ಟ್ಯಾಕ್ಸಿ ಎಲ್ಲನೂ ಓಡಿಸ್ಕೊಂಡಿದ್ದೀನಿ. ಈ ಪೊಲ್ಯೂಷನ್ ಇಂದ ನನಗೆ ಅಸ್ತಮ ಪೇಷಂಟ್ ಅಸ್ತಮ ಆಗ್ಬಿಡುತ್ತೆ. ತುಂಬಾ ವರ್ಷದಿಂದ ನನಗೆ ಅಸ್ತಮ ಇದೆ. ತುಂಬಾ ಕ್ಲಿನಿಕಲ್ಲಿ, ಹಾಸ್ಪಿಟಲ್ನಲ್ಲಿ ಎಲ್ಲ ಕಡೆ ತೋರಿಸಿದ್ದೀನಿ, ಬಟ್ ಎಲ್ಲೂ ನನಗೆ ಬಗೆಹರಿದಿರ್ಲಿಲ್ಲ. ಆದರೆ ಒಂದ್ ದಿವಸ ಬಸವ ಅಕಾಡೆಮಿಗೆ ಬಂದು ನಾನು ಕ್ಲಿನಿಕಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಂಡೆ. ನನಗೆ ತುಂಬ ಅನುಕೂಲ ಆಯಿತು. ಕಲರ್ ಥೆರಪಿ ಮುಖಾಂತರ, ಆರು ಕಲರ್ ಥೆರಪಿ ಮುಖಾಂತರ ನನಗೆ ಗುರುಗಳು ಟ್ರೀಟ್ಮೆಂಟ್ ಕೊಟ್ಟರು. ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ನನ್ನ ಹದಿನೈದು ವರ್ಷದ ಅಸ್ತಮ ಕಾಯಿಲೆ ಬಗೆಹರಿದಿದೆ. ಕಾರಣ ಗುರುಗಳು ಅಷ್ಟು ನೀಟಾಗಿ, ಅಷ್ಟು ಚೆನ್ನಾಗಿ ಊಟದ ವಿಚಾರಣೆ ಇರ್ಬೋದು, ಟ್ರೀಟ್ಮೆಂಟಿನ ವಿಚಾರಣೆ ಇರ್ಬೋದು ಹೇಳ್ಕೊಟ್ರು. ಅದನ್ನು ನಾನು ಫಾಲೋ ಅಪ್ ಮಾಡಿದೆ. ಈ ಕಾಯಿಲೆ ನನಗೆ ವಾಸಿ ಆಗಿದೆ ಅಷ್ಟೇ ಅಲ್ಲ, ನಾನು ಅವ್ರ ಕ್ಲಿನಿಕಲ್ಲಿ ಇನ್ನೊಂದು ಕೋರ್ಸ್ ಮಾಡಿದೆ, ಕಲರ್ ಥೆರಪಿ ಅಂತೇಳಿ. ಇವತ್ತಿನ ದಿವಸ ನಾನು ತುಂಬಾ ಜನಗಳಿಗೆ ಆರೋಗ್ಯ ಕೊಡೋ ಮಟ್ಟಕ್ಕವರೆಗೂ ಬಸವ ಅಕ್ಯೂ ಅಕಾಡೆಮಿ ನನಗೆ ಬೆಳೆಸಿದೆ. ಕಾರಣ ನಾನು ತುಂಬಾ ದೊಡ್ಡ ವಿದ್ಯಾವಂತ ಏನಲ್ಲ, ನಾನು ಓದಿರೋದು ಬರೀ ಆರನೇ ಕ್ಲಾಸ್. ಇವತ್ತು ನಾನು ಕನ್ನಡ ಬಿಟ್ಟು ಬೇರೆ ಯಾವುದೂ ಬರಲ್ಲ, ಕನ್ನಡ ಬರೆಯೋಕ್ಕೂ ಬರಲ್ಲ, ಇಷ್ಟೇ ವಿಚಾರಣೆಯಲ್ಲಿ ಇದ್ದೀನಿ. ನಾನು ಕಲರ್ ಥೆರಪಿ ಮುಖಾಂತರ ನನ್ನ ಗುರುಗಳು right hand small finger purple ಒಂದು ರೌಂಡ್ ಹಾಕೊಳ್ಳೋಕೆ ಹೇಳಿದ್ರು. ಇವತ್ತು ನಾನು ಉಸಿರಾಟ ತುಂಬ ಚೆನ್ನಾಗಿದೆ. ಅಸ್ತಮ ಕಾಯಿಲೆ ಇವತ್ತು ನನಗಿದೆ ಅಂತಾನೆ ಯಾರು ಹೇಳಲ್ಲ, ಆ ಥರ ಸ್ಟಡಿ ಆಗಿದ್ದೀನಿ. ತುಂಬ ವೀಕ್ ಆಗಿದ್ದೆ ನಾನು. ಅಕಾಡೆಮಿಗೆ ಬಂದಾದ್ಮೇಲೆ ತುಂಬ ವೆಯ್ಟ್ ಕೂಡ ಆಗಿದ್ದೀನಿ. ಇವತ್ತು ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಇದಕ್ಕೆಲ್ಲ ಬಸವ ಅಕ್ಯೂ ಅಕಾಡೆಮಿನೇ ಕಾರಣ. ಎಲ್ರಿಗೂ ಕೇಳ್ಕೊಳ್ಳೋದು ಏನಂತ ಕೇಳಿದ್ರೆ, ಇದೇ ತಿಂಗಳು ಮೇ ಹದಿನಾಲ್ಕನೇ ತಾರೀಕು ಕೂಡ ಕಲರ್ ಥೆರಪಿ ಕೋರ್ಸ್ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಜಾಯ್ನ್ ಆಗಿ. ನಮ್ಮ ಕೈಲಾದಷ್ಟು ಮಟ್ಟಿಗೆ ಎಲ್ರೂ ಆರೋಗ್ಯವಾಗಿ ಇಡೋಕೆ ಪ್ರಯತ್ನ ಪಡೋಣ. ಅನಾರೋಗ್ಯ ತುಂಬ ತುಂಬಾನೇ ಎಲ್ಲರೂ ನ ಎಲ್ಲರೂ ನರಳಾಡ್ತಿದ್ದಾರೆ. ಅದರಿಂದ ಆರೋಗ್ಯ ಕಡೆ ಒಂದು ಹೆಜ್ಜೆ ಇಡೋಣ. ದಯವಿಟ್ಟು ಬಸವ ಅಕ್ಯೂ ಅಕಾಡೆಮಿಲಿ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಮೇ ಕಲರ್ ಥೆರಪಿ ಕೋರ್ಸ್ ನಡೀತಾ ಇದೆ. ಅದು ಅಡ್ವಾನ್ಸ್ ಕಲರ್ ಥೆರಪಿ ಅಂತೇಳಿ. ದಯವಿಟ್ಟು ಎಲ್ಲರೂ ಜಾಯ್ನ್ ಆಗಿ. ಎಲ್ರಿಗೂ ವಂದನೆಗಳು.